ಭಾರತೀಯ ಮಜ್ದೂರ್ ಸಂಘ ತಾಲೂಕು ಸಮಿತಿಯಿಂದ ವಿಜಯದಶಮಿ ಆಚರಣೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಭಾರತೀಯ ಮಜ್ದೂರ್ ಸಂಘದ ಕಚೇರಿಯಲ್ಲಿ ವಿಜಯದಶಮಿ ಆಚರಣೆ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಬಿಎಂಎಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಾಗಭೂಷಣ್, ವಿಜಯದಶಮಿ ಪ್ರಯುಕ್ತ ಪೂಜೆ ಸಲ್ಲಿಸಿ ಮಾತನಾಡಿದ ಅವರು, ತಾಲೂಕಿನ ಎಲ್ಲ ಕಾರ್ಮಿಕರಿಗೂ ನಮ್ಮ ಸಂಘಟನೆ ಜೊತೆಗೆ ಇರುತ್ತದೆ ಹಾಗೂ ಸರ್ಕಾರದಿಂದ ಬರುವಂತಹ ಎಲ್ಲ ಅನುದಾನಗಳನ್ನು ಕಾರ್ಮಿಕರಿಗೆ ತಲುಪಿಸಲಾಗುವುದು ಎಂದರು. ಈ ವೇಳೆ ಕಾರ್ಯದರ್ಶಿ ಕೊಳ್ಳೂರು ಲಕ್ಷ್ಮಿ, ಉಪಾಧ್ಯಕ್ಷರಾದ ವೆನ್ನೆಲ ಪಾಪಣ್ಣ, ವೆಂಕಟಲಕ್ಕಮ್ಮ ನಾಯಕ್, ಕಮಲವಾರಿಪಲ್ಲಿ ಕಮಲಮ್ಮ, ಸೈದಾ ತಾಜ್ ಅಮರಾವತಿ, ಪಚ್ಚರ ಮಾಕಲಹಳ್ಳಿ ವಿನೋದ್ ಕುಮಾರ್, ದೇವರೆಡ್ಡಿಪಲ್ಲಿ ನಾಗರಾಜು ಮುಂತಾದ ಕಾರ್ಮಿಕ ಮುಖಂಡರು ಹಾಜರಿದ್ದರು. Bureau report Venkatesh, NKS TV 4, Kolar.
ನಾನು ತಾಲೂಕು ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ದಿನ ನಮ್ಮ BMS ಕಚೇರಿಯಲ್ಲಿ ದಸರಾ ಮತ್ತು ಆಯುಧ ಪೂಜೆಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಎಲ್ಲ ದುಡಿಯುವ ವರ್ಗದವರು ಮತ್ತು ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರೆಲ್ಲರೂ ಬಂದು ಪೂಜೆಯನ್ನು ಯಶಸ್ವಿಗೊಳಿಸಿದರು. ಅದು ನಮ್ಮ ಕಚೇರಿಯಲ್ಲಿ ಅದೇ ರೀತಿ ಎಲ್ಲ ಕಾರ್ಮಿಕರು ಬಂದು ಪೂಜೆಯನ್ನು ನೆರವೇರಿಸಿಕೊಟ್ಟು ಮತ್ತು ಅವರಿಗೆ ಪ್ರಸಾದವನ್ನು ವಿನಿಯೋಗಿಸಲಾಯಿತು. ಅದೇ ರೀತಿ ಒಂದು ಚರ್ಚೆ ಮಾಡಿದ್ರು, ನಿಮ್ಮ ಸಂಘಕ್ಕೆ ಬರುವಂಥವ್ರಿಗೆ ನೀವು ಯಾವ ರೀತಿ ಸಹಕಾರ ನೀಡ್ತೀರಾ ಅಂತ. ನಾವು ಯಾರೇ ಕಾರ್ಮಿಕರು ಬಂದು ಅವರ ಸಮಸ್ಯೆಗಳನ್ನ ಹೇಳಿದಾಗ ನಾವು ಅವ್ರಿಗೆ ಸ್ಪಂದಿಸಿ ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡ್ತಾ ಇದ್ದೀವಿ.
ಈ ಕಾರ್ಯಕ್ರಮಕ್ಕೆ ಯಾರ್ಯಾರು ಇದ್ರು ಮೇಡಮ್? ಯಾರ್ಯಾರು ಹಾಜರಾಗಿದ್ರು?
ಕೊಟ್ಟಗೋಳಿ ವಿ ಶಂಕರರೆಡ್ಡಿ ಅವರು, ಕೊಳ್ತೂರು ಪಾಪಣ್ಣ ಅವರು, ಶ್ರೀನಿವಾಸಪುರದಿಂದ ಸೈದಾ ಮತ್ತು ಪದ್ಮಮ್ಮ ಇನ್ನೂ ಮುಂತಾದವರು ಕಾರ್ಯಕ್ರಮಕ್ಕೆ ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೆನ್ನೆಲ ಅಂತ. ನಾನು ತಾಲೂಕು ಮುಖಂಡರಾಗಿ ಕೆಲಸ ಮಾಡುತ್ತೇನೆ. ಈ ದಿನ ನಮ್ಮ ಕಚೇರಿಯಲ್ಲಿ ವಿಜಯದಶಮಿ ಆಚರಣೆ ಮಾಡಲಾಗಿದೆ. ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿರುವಂಥ ಕೊಟ್ರಗುಳಿ ವಿ ಶಂಕರ್ ರೆಡ್ಡಿ ಅಧ್ಯಕ್ಷರ, ಹಾಗೆಯೇ ಕೊಳ್ಳೂರು ಲಕ್ಷ್ಮಿ ಕಾರ್ಯದರ್ಶಿ, ಹಾಗೆಯೇ ನಾಗಭೂಷಣ್ ಸರ್ ಪ್ರಧಾನ ಕಾರ್ಯದರ್ಶಿ ಮುಂತಾದ ಮುಖಂಡರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಎಲ್ಲರೂ ಭಾಗವಹಿಸಿರೋದಕ್ಕಂತ ಧನ್ಯವಾದಗಳು ಹೇಳುತ್ತೇನೆ.